ಶಿಕ್ಷಕರು ಮಕ್ಕಳೊಂದಿಗೆ ಒಳ್ಳೆಯ ಬಾಂಧವ್ಯ ಬೆಳೆಸಿಕೊಳ್ಳಿ ಎಂದು ಮೇಲಣಗವಿ ವೀರಸಿಂಹಾಸನ ಸಂಸ್ಥಾನ ಮಠದ ಡಾಕ್ಟರ್ ಮಲಯ ಶಾಂತಮುನಿ ದೇಶಿಕೇಂದ್ರ ಶಿವಾಚಾರ್ಯ ಸ್ವಾಮೀಜಿ ಹೇಳಿದರು. ಅವರು ತಾಲೂಕಿನ ಚಿಕ್ಕಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ನಡೆದ ಶಿಕ್ಷಕರ ದಿನಾಚರಣೆ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಅಂದು ಶಿಕ್ಷಣ ಶಿಕ್ಷೆಯೊಂದಿಗೆ ಶಿಕ್ಷಣ ಇತ್ತು, ಇಂದು ಶಿಕ್ಷಣವೇ ಶಿಕ್ಷೆಯಾಗಿ ಹೋಗಿದೆ. ಉಳಿ ಮುಟ್ಟದೆ ಮೂರ್ತಿ ಕೆತ್ತಬೇಕು, ಶಿಕ್ಷೆ ಕೊಡದೆ ಶಿಕ್ಷಣ ಕಲಿಸುವ ಸವಾಲು ಶಿಕ್ಷಕರದಾಗಿದೆ ಎಂದು ಇದೇ ವೇಳೆ ತಿಳಿಸಿದರು. ವಿದ್ಯಾಭ್ಯಾಸಕ್ಕೆ ನಗರದತ್ತ ಮುಖ ಮಾಡುತ್ತಿದ್ದು, ಉಚಿತ ಶಿಕ್ಷಣಕ್ಕೆ ಮೌಲ್ಯ ಇಲ್ಲದಂತಾಗಿದೆ. ಶ್ರೀಮಂತ ಮಕ್ಕಳಿಗೆ ವಿದ್ಯಾಭ್ಯಾಸ ನೀಡಿ ವಿದ್ಯಾವಂತರನ್ನಾಗಿ ಮಾಡಲು ಸಾಕಷ್ಟು ಮಂದಿ ಇದ್ದಾರೆ. ಆದರೆ ಮಧ್ಯಮ ಬಡವರ್ಗದ ಮಕ್ಕಳನ್ನು ಅವರ ಮಟ್ಟಕ್ಕೆ ತಯಾರು ಮಾಡುವ ಸರ್ಕಾರಿ ಶಿಕ್ಷಕರ ಜೀವನ ಧನ್ಯವಾದದ್ದು ಎಂದು ತಿಳಿಸಿದರು.
ಇಬ್ಬರು ಮುಖ್ಯ, ಒಬ್ಬರು ವೈದ್ಯರ ದಿನಾಚರಣೆ, ಇನ್ನೊಂದು ಶಿಕ್ಷಕರ ದಿನಾಚರಣೆ. ಅದಕ್ಕೆ ಯಾಕೆ ಅಂತ ಹೇಳಿದ್ರೆ, ಒಬ್ಬ ವ್ಯಕ್ತಿ ತನ್ನ ಜೀವನದಲ್ಲಿ ಏನಾದರೂ ಮಹತ್ತರವಾದಂಥ ಸಾಧನೆ ಮಾಡಬೇಕು ಅನ್ನೋಗಿದ್ರೆ ಒಂದು ಆರೋಗ್ಯ ಚೆನ್ನಾಗಿರಬೇಕು, ಮಾನಸಿಕ ಆರೋಗ್ಯ ಚೆನ್ನಾಗಿರಬೇಕು. ಆ ಕಾರಣಕ್ಕಾಗಿಯೇ ಸರ್ಕಾರ ವೈದ್ಯ ದಿನಾಚರಣೆಯನ್ನು ಮತ್ತು ಶಿಕ್ಷಕರ ದಿನಾಚರಣೆಯನ್ನು ಆಚರಿಸ್ಕೊಂಡು ಬಂದಿರತಕ್ಕಂಥದ್ದು. ದಯಾನಂದ್ ಅವರು, ಶಿವಪ್ರಸಾದ್ ಅವರು ಮಠಕ್ಕೆ ಕರೆದಾಗ ನನಗೆ ಬಹಳ ಸಂತೋಷ ಯಾಕಾಯ್ತು ಅಂತಂದರೆ, ನನಗೆ ಇನ್ನೊಂದು ಕಾರ್ಯಕ್ರಮಕ್ಕೆ ಆಮಂತ್ರಣ ಬಂದಿತ್ತು. ಅಲ್ಲಿಗೆ ಹೋಗಕ್ಕೆ ನಂಗೆ ಸ್ವಲ್ಪ ಭಯ ಆಯಿತು. ಮತ್ತೆ ಭಯ ಆಯ್ತಂತ ಹಂಗಂತ ಬರೋಕ್ಕಾಗಲ್ಲ ಅಂತಲೂ ಹೇಳೋಕ್ಕಾಗೋ ಸ್ಥಿತಿಯಲ್ಲಿ ಇದ್ದಿಲ್ಲ. ಯಾಕೆ ಭಯ ಅಂತಂದ್ರೆ, ಆ ಕಾರ್ಯಕ್ರಮ ಗಣಪತಿ ವಿಸರ್ಜನೆ ಕಾರ್ಯಕ್ರಮ ಇತ್ತು. ಬರೋಕ್ಕಾಗಲ್ಲ ಅಂತಂದ್ರೆ ಅವ್ರು ಸಿಟ್ಟು ಮಾಡ್ಕೊತಾರೆ. ಅದ್ರ ಬದಲು ಈ ಕಾರ್ಯಕ್ರಮ ಬಂದಿರೋದ್ರಿಂದ ಸ್ವಲ್ಪ ಆ ಕಾರ್ಯಕ್ರಮದಿಂದ ನಾನು ಸ್ವಲ್ಪ ಬಚಾವಾದೆ ಅಂತ ನಾನು ಅನ್ಕೊಂಡಿದ್ದೀನಿ. ಒಂದ್ ವೇಳೆ ಆ ಕಾರ್ಯಕ್ರಮಕ್ಕೆ ಹೋಗ್ಬೇಕಾಗಿದ್ರೆ ನಾನು ಪೇಟ ತೆಗೆದಿಟ್ಟು ಹೆಲ್ಮೆಟ್ ಹಾಕೊಂಡು ಹೋಗ್ಬೇಕಾಗಿತ್ತು. ಆದರೂ ಕೂಡ ನಮ್ಮ ವ್ಯವಸ್ಥೆ ಬಹಳ ವಿಚಿತ್ರವಾದಂಥ ವ್ಯವಸ್ಥೆಯಲ್ಲಿ ನಾವು ಭಾಗವಹಿಸ್ತಾ ಇದ್ದೇವೆ. ನಮಗೆ ವರ್ಗಾವಣೆ ಅಂತಂದರೆ ಟೀಚರು, ಮೇಷ್ಟ್ರು, ಅಧಿಕಾರಿಗಳು ವರ್ಗಾವಣೆ ಅಂತ ನಾವು ಇಲ್ಲಿವರೆಗೆ ಕೇಳ್ತಾ ಇದ್ವಿ. ಕೈದಿಗಳ ವರ್ಗಾವಣೆನೂ ಕೂಡ ನಡೀತಾ ಇರ್ತಕ್ಕಂಥದ್ದು ಬಹಳ ವಿಚಿತ್ರ ಇದು. ಅದು ಒಂದು ವಿಚಿತ್ರ. ಮತ್ತು ಜೊತೆಗೆ ಭಯ ಮತ್ತು ಭಕ್ತಿಯ ಪದಗಳ ಅರ್ಥ ಆಗಿದೆ ಈ ಸಂದರ್ಭದಲ್ಲಿ. ನಮಗೆ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಭಕ್ತಿ ಇರಬೇಕು ಅನ್ನೋದು ನಾವು ಒಪ್ಕೊಂತ ಇದ್ವಿ. ಭಕ್ತಿ ಜೊತೆಗೆ ಭಯನೂ ಕೂಡ ಇರ್ಬೇಕಾಯ್ತು, ಎಲ್ಲಿ ಪ್ರಸಾದ ಕೊಟ್ಬಿಡ್ತಾರೋ ಏನೋ ಅನ್ನುವಂಥ ಇಂಥ ವಿಚಿತ್ರವಾದಂಥ ಘಟನೆ ಸಂದರ್ಭದಲ್ಲಿನೇ ಅದರಲ್ಲಿ ಕೂಡ ಶಿಕ್ಷಕರನ್ನ ಗೌರವಿಸ್ತಾ ಇದ್ದಾರೆ ಚಿಕ್ಕಹಳ್ಳಿ ಗ್ರಾಮಸ್ಥರು ಅಂದ್ರೆ ಬಹಳ ನನಗೆ ಸಂತೋಷ ಮತ್ತು ಆಶ್ಚರ್ಯ. ಯಾಕೆ ಸಂತೋಷ ಮತ್ತು ಆಶ್ಚರ್ಯ ಯಾಕಂತಂದ್ರೆ, ನಮ್ಮ ವ್ಯವಸ್ಥೆ ಹೇಗಿದೆಯಪ್ಪ ಅಂದ್ರೆ, ಹುಡುಗ ಫಸ್ಟ್ ಕ್ಲಾಸಲ್ಲಿ ಡಿಸ್ಟಿಂಕ್ಷನಲ್ಲಿ ಪಾಸ್ ಆತಂದ್ರೆ ಪ್ರತಿಭಾ ಪುರಸ್ಕಾರ ಅಂತ ಏರ್ಪಾಡು ಮಾಡಿ ಮಕ್ಕಳಿಗೆ ಸನ್ಮಾನ ಮಾಡ್ತಾರೆ. ಒಳ್ಳೆ ರಿಸಲ್ಟ್ ಬಂತು ಅಂತಂದ್ರೆ ಹುಡುಗರಿಗೆ ಸನ್ಮಾನ ಮಾಡ್ತಾರೆ, ಹುಡುಗ ಫೇಲ್ ಆದಂದ್ರೆ ಮೇಷ್ಟ್ರನ್ ಬೈತಾರೆ, ಯಾವ ನಿಮ್ಮ ಕಲಿಸಿದ ಮೇಷ್ಟ್ರು ಅಂತಂದು. ಇಂಥ ವಿಚಿತ್ರ ವ್ಯವಸ್ಥೆಯಲ್ಲಿನೇ ಶಿಕ್ಷಕರನ್ನ ಗುರುತಿಸುವಂತ ಕೆಲಸವನ್ನು ಒಂದು ಅಧಿಕೃತವಾದಂಥ ಒಂದು ಪಂಚಾಯತಿ ಮಾಡ್ತಾ ಇರ್ತಕ್ಕಂಥದ್ದು ಈ ಚಿಕ್ಕಹಳ್ಳಿಯಲ್ಲಿ ಮಾತ್ರ ಅನ್ನುವಂಥದ್ದು ಬಹಳ ನನಗೆ ಖುಷಿ ತರ್ತಕ್ಕಂಥ ವಿಚಾರ.
ಶಿಕ್ಷಕ ಕೇವಲ ಒಬ್ಬ ವ್ಯಕ್ತಿ ಮಾತ್ರ ಅಲ್ಲ, ಅದೊಂದು ತತ್ವನೂ ಕೂಡ ಹೌದು. ಆ ಕಾರಣಕ್ಕಾಗಿಯೇ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ತಮ್ಮ ಜನ್ಮದಿನವನ್ನು ಶಿಕ್ಷಕರ ದಿನಾಚರಣೆಯಾಗಿ ಆಚರಿಸ್ತಕ್ಕಂಥದ್ದು ಬಹಳ ಅರ್ಥಪೂರ್ಣ ಅಂತ ನಾನು ಭಾವಿಸ್ತಾ ಇರ್ತಕ್ಕಂಥದ್ದು.
ಗ್ರಹಗಳಲ್ಲಿ ಬಹಳ ಅಮೂಲಾಗ್ರವ ಒಂದು ಸ್ಥಾನವನ್ನು ಪಡ್ಕೊಂಡಿರೋದು ಗುರುಗ್ರಹ, ವಿಶಾಲವಾದಂತಹ ಗುರುಗ್ರಹ. ಅದಕ್ಕೆ ದೊಡ್ಡ ಗ್ರಹ ಅಂತಲೂ ಕೂಡ ಕರಿತೀವಿ ಪ್ಲಾನೆಟ್ನಲ್ಲಿ ನಾವು. ಅಲ್ಲೇ ಶುರುವಾಗೋಯ್ತು ಗುರುಗಳಿಗೆ ಯಾವ ಸ್ಥಾನ ಇದೆ ಅಂತ. ಅದು ಬರ್ತಾ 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 ಮಾ ಆಧುನಿಕತೆ ಸ್ವಲ್ಪ ಲೇಪನ ಆಗ್ತಾ ಆಗ್ತಾ ಏನಾಯ್ತು, ನಮ್ಮ ಪದ್ಮನಾಭ ಹೇಳ್ದಾಗೆ ಸ್ವಲ್ಪ ಕಡಿಮೆ ಆಯಿತು, ಮೂರನೇ ಸ್ಥಾನಕ್ಕೆ ಹೋಯ್ತು. ಪ್ರಪಂಚದಲ್ಲಿ ಏಳು ಸ್ಥಾನಗಳಿಗೆ ಏಳು ಸ್ಥಾನಗಳ ತುಂಬ ಸ್ಥಾನವಂತ ಮೊದಲನೇ ಸ್ಥಾನ ಇದ್ದಂಥದ್ದು ಟೀಚರ್ಸ್ ಸ್ಥಾನ, ಶಿಕ್ಷಕರ ಸ್ಥಾನ ಮೊದಲನೇ ಸ್ಥಾನ ಇತ್ತು. ಈಗ ನಮ್ಮಲ್ಲಿ ಏಳನೇ ಸ್ಥಾನಕ್ಕೆ ಬಂದ್ಬಿಟ್ಟಿದೆ ಅದು. ಒಂದು ವಿಶ್ಲೇಷಣೆಯಲ್ಲಿ ಅನಾಲಿಸಿಸ್ನಲ್ಲಿ ಹೇಳ್ತಾರೆ, ಫಸ್ಟ್ ಸ್ಥಾನ ಮತ್ತೆ ಯಾರಿಗಿದೆ ನಮ್ಮ ದೇಶದಲ್ಲಿ ಅಂತಂದ್ರೆ I A S officers, I P S ಆಫೀಸರ್ಸ್ಗೆ ಇದೆಯಂತೆ. ಮೊದಲನೇ ಸ್ಥಾನದಿಂದ ನಾವು ಏಳನೇ ಸ್ಥಾನಕ್ಕೆ ಬಂದಿದ್ದೀವಿ ಅಂತಂದ್ರೆ ನಮ್ಮಲ್ಲಿರುವಂತಹ ಗುಣ ಗುಣ ಗುಣಗಳನ್ನ ಸ್ವಲ್ಪ ನಾವು ಅವಹೇಳನ ಮಾಡ್ಕೊಂಡಿದ್ದೀವಿ ಅನ್ನೋದು. ನಾನು ನೇರವಾಗಿ ಮಾತಾಡ್ತೀನಿ, ಏನು ಸಮಸ್ಯೆ ಇಲ್ಲ, ಬೇಕಾದ್ರೆ ವಿತ್ ರೆಕಾರ್ಡ್ ಕೊಡಬಲ್ಲೆ. ಅದಕ್ಕೆ ನಾವು ಆದಷ್ಟು ಏನಾದರೂ ಮಾಡಿ ಸಾಧನೆ ಮಾಡಿ ಎಲ್ಲರೂ ಹೇಳಿರುವಂಥ ರೀತಿಯಲ್ಲಿ ಉದಾಹರಣೆಗಳು, ಶ್ರೀಧರ್ ಆ ಶಿಕ್ಷಕರ ಒಂದು ಉದಾಹರಣೆ ಹೇಳಿದ್ರು, ಇಲ್ಲಿ ನಮ್ಮ ತ ಮಾಗಡಿ ತಾಲೂಕಿನ ಶಿಕ್ಷಕರ ರಾಚಯ್ಯ ಸಾಹೇಬರ ಒಂದು ವಿಚಾರವನ್ನು ಹೇಳಿದ್ರು. ಅಂತ ಎಲ್ಲವುಗಳನ್ನು ನಾವು ಉದಾಹರಣೆ ಇಟ್ಕೊಂಡಾಗ ನಮ್ಮಲ್ಲಿ ಲಭಿಸುವಂತಹ ವಿದ್ಯಾರ್ಥಿಗಳನ್ನ ಸಂಪನ್ಮೂಲ ವ್ಯಕ್ತಿಗಳನ್ನಾಗಿ ಮಾಡುವಂಥ ಜವಾಬ್ದಾರಿ ಇದೆಯಲ್ಲ, ಇದು ಬಹಳ ಮುಖ್ಯ. ಅದಕ್ಕೆ ಪ್ಲಾನೆಟ್ನಲ್ಲಿ ಗುರುಗ್ರಹದ ಒಂದು ಸಾಧನೆ ಏನಿದೆ ಅಥವಾ ಸ್ಥಾನ ಏನಿದೆ, ಆ ಸ್ಥಾನ ಇಲ್ಲಿರುವಂತಹ ಗುರು ಸ್ಥಾನ ಏನಿದೆ ಅದಕ್ಕೆ ಈಕ್ವಲ್ ಅಂತ ನಾನು ಹೇಳಬಲ್ಲೆ. ಇದಕ್ಕೆ ಯಾವುದೋ ಒಂದು ಸರಿಸಾಟಿ ಇಲ್ಲ. ಗುರುವಿನ ಗುಲಾಮನಾಗೋ ತನಕ ಎಲ್ಲೂ ಸಿಗಲ್ಲ ಪ್ರತಿಯೊಂದು, ಇಲ್ಲಾಂದ್ರೆ ಏಕಲವ್ಯನ ತರ ಶಿಕ್ಷಣ ಆಗುತ್ತದೆ. ಅಲ್ಲೂ ಕೂಡ ಏಕಲವ್ಯ ಪರೋಕ್ಷವಾಗಿ ಗುರುಗಳನ್ನ ದ್ರೋಣಾಚಾರ್ಯರನ್ನ ಬಯಸಿ ಒಂದು ಮೂರ್ತಿಯನ್ನು ಮಾಡಿಕೊಂಡು ಪೂಜೆ ಮಾಡ್ತಾರೆ. ಪೂಜೆ ಮಾಡಿ ವಿದ್ಯೆಯನ್ನು ಕಲಿತಾರೆ. ಕೊನೆಯಲ್ಲಿ ಗುರುವಿನಿಂದ ಏನಾಗುತ್ತೆ, ಒಂದು ಅಪಚಾರ ಆಗುತ್ತೆ. ಅಂದ್ರೆ ಗುರು ಇಲ್ಲದ ವಿದ್ಯೆ ಪ್ರಪಂಚದಲ್ಲಿ ಯಾವುದೂ ಇಲ್ಲ. ನಮ್ಮೂರಲ್ಲೊಬ್ಬ ತಿಮ್ಮಯ್ಯ ಅಂತ ತಬಲ ಬಡಿತಾ ಇದ್ರು, ಬರೀ ಶನಿಮಾತ್ಮನ ಕಥೆಗಳಿಗೆ ಅವಕ್ಕೆ ಇವಕ್ಕೆ. ಸೊ ಅವ್ರಿಗೆ ಗುರುನೇ ಇರಲಿಲ್ಲ, ತಬಲ ಚೆನ್ನಾಗಿ ಬಡಿಯೋರು. ಕೊನೆಗೆ ಯಾವುದೋ ಒಂದು ವಿದ್ವಾಂಸರ ಒಂದು ಇದಕ್ಕೆ ಹೋದಾಗ ಅವರು ಫೇಲ್ ಆದ್ರು. ಅವಾಗ ಅನಿಸ್ತು ಅವರು, ನಾನು ಏಕೆ ನಾನು ಅವಾಗ ಹುಡುಗ ಇನ್ನು ಹೇಳಿದ್ರು ಅವರು, ತಮ್ಮಯ್ಯ ನೀನ್ ಮಾತ್ರ ಒಳ್ಳೆ ಮೇಷ್ಟ್ರಾಗ್ಬೇಕು ನೀನು, ನೋಡಿ ಇವತ್ತು ನನಗೆ ಗುರು ಇಲ್ಲದೆ ಇರೋದ್ರಿಂದ ನನಗೆ ಬಹುಮಾನ ಹೋಯ್ತು. ಎಲ್ಲ ನಾಟಕಗಳಿಗೂ ಬಡ ಬಡಿತಾ ಇರೋರು ನಾಟಕ ಇದು ತಬಲಾನ, ಹರಿಕತೆಗಳಿಗೆ ಮಾಡ್ತಾ ಇದ್ರು. ಯಾವುದೇ ಒಂದು ನಮ್ಮ ಸಾಂಪ್ರದಾಯಿಕವಾದಂಥ ಚಟುವಟಿಕೆಗಳಿದ್ರು ಕೂಡ, ಅಂದ್ರೆ ಅವರ ವೇದನ ಅನಕ್ಷರಸ್ಥರಾದ್ರೂ ಕೂಡ ನಾನು ಅನಕ್ಷರಸ್ಥ ಆಗಿದ್ದೀನಿ, ಅದರಿಂದ ನನಗೆ ವಿದ್ಯೆ ಬರಲಿಲ್ಲ, ನೀನ್ ಹಂಗಾಗ್ಬಾರ್ದು.
ಅಂದ್ರೆ ಈ ಎಷ್ಟು ನಮ್ಮ ಅನಕ್ಷರಸ್ಥರಲ್ಲೂ ಕೂಡ ಎಷ್ಟು ವಿದ್ಯಾ ಆಪ್ಯಾಯಮಾನವಾದಂತಹ ಒಂದು ಅಭಿ ಅಭಿಮಾನ ಇರುತ್ತೆ ಅನ್ನೋದಕ್ಕೆ ಇಂಥ ಸಣ್ಣ ಸಣ್ಣ ಉದಾಹರಣೆಗಳನ್ನ ನಾವು ಇಟ್ಕೊಂಡಾಗ ಇಟ್ಕೊಂಡಾಗ ನಮ್ಮಲ್ಲಿ ಈಗ ಒಂದು ಹತ್ತು ಹುಡುಗರು, ಇಪ್ಪತ್ತು ಹುಡುಗರು, ಮೂವತ್ತು ಹುಡುಗರು, ಐವತ್ತು ಹುಡುಗರು ನಮ್ಮಲ್ಲಿ ಸಿಗ್ತವೆ ನಮ್ಮ ಶಾಲೆಗಳಲ್ಲಿ. ಅವರಲ್ಲಿರುವಂಥ ಸೂಕ್ತ ಚೇತನವನ್ನು ಹೊರ ಹಾಕ್ಬೇಕು. ನಾವು ಮೊದಲು ಮಾಡ್ಬೇಕಾಗಿರೋದ ಕೆಲಸ. ನನಗೆ ಮಲ್ಲೇಶಿ ಅಂತ ಮಾಸ್ಟರ್ ಇದ್ರು, ಹೇಮಲಾ ನಾಯ್ಕ್ ಅಂತ ಮಾಸ್ಟರ್ ಇದ್ರು, ಗಂಗನರಸಿಂಹಯ್ಯ ಅಂತ ಮಾಸ್ಟರ್ ಇದ್ರು. ಮಿಡ್ಲ್ ಸ್ಕೂಲ್ನಲ್ಲಿ ಇಂಗ್ಲೀಷ್ ಕಲಿಸ್ತವ್ರು ಹೇಮಲಾ ನಾಯಕ್, ಆಮೇಲೆ ಗಣಿತವನ್ನ ಕಲಿಸ್ತವ್ರು, ಕನ್ನಡವನ್ನ ಚೆನ್ನಾಗಿ ಓದ್ಲಿಕ್ಕೆ ಕಲಿಸ್ತವ್ರು ಗಂಗನರಸಿಂಹಯ್ಯನವರು ಈಗಲೂ ಇದ್ದಾರೆ. ಎಂಬತ್ತೇಳು ಈ ಎಂಬತ್ತೆಂಟು ಎಂಬತ್ತೊಂಬತ್ತು ಈ ವಯಸ್ಸವ್ರಿಗೆ ನಾನು ಹೋದಾಗೆಲ್ಲ ಹಣ್ಣು ಹಂಪ್ಲು ತಗೊಂಡೋಗಿ ಅವ್ರ ಆಶೀರ್ವಾದ ಪಡ್ಕೊಂಡು ಬರ್ತೀನಿ. ಅಂದ್ರೆ ಪ್ರತಿಯೊಂದಕ್ಕೂ ಕೂಡ ಗುರುವಿನ ಮಾರ್ಗದರ್ಶನ ಇಲ್ಲದೇನೆ ಯಾವುದೂ ಕೂಡ ನಾವು ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಪರಮಪೂಜ್ಯ ಆ ಸ್ವಾಮಿಗಳನ್ನ ನಾವು ಇವತ್ತಿಲ್ಲಿ ಕರೆಸಿ ಅವರ ಆಶೀರ್ವಚನವನ್ನು ಪಡ್ಕೊಂಡು ನಾವು ಮುಂದಿನ ಕತ್ತಲನ್ನು ನಾವು ನಮ್ಮಲ್ಲಿರುವಂತ.